ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ Tuition ಹುಡುಗರು ಬಂದಾರ, ನಾನು Tuition ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬರ್ರಿ ಎಲ್ಲರೂ. ಹಾಯ್ ಎಲ್ಲರಿಗೂ.
ಹಾಯ್.
ಹಾಯ್, ಎಲ್ಲಾರು ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಹಾಂ, ಓಕೆ. ನಿನ್ನೆ ಯಾರು ಅಬ್ಸೆಂಟ್ ಇದ್ರಿ? ವೇದಾಂತ್ ಮತ್ತು ಅದ್ವಿತ್. ಏ ಬಂದಿರ್ಲಿಲ್ಲ ಈಕೆ. ವೇದಾಂತ್ ಅದ್ವಿತ್ ಯಾಕೆ ಬಂದಿರ್ಲಿಲ್ಲಪ್ಪ? ವೇದಾಂತ್ ಯಾಕೆ ಬಂದಿರ್ಲಿಲ್ಲ? ಯಾವ ಊರಿಗೆ ಹೋಗಿದ್ರಿಪ್ಪ? ಹಾ ಹೌದು, ಬೆಂಗಳೂರಿಗೆ ಹೋಗಿದ್ರಿ. ನೋಡ್ರಿ, ನಿನ್ನೆ ಅವ್ರು Tuition ಬಂದಿರಲಿಲ್ಲ, ನಿನ್ನೆ ಬೆಂಗಳೂರು ಹೋಗಿದ್ರಂತ. ಆತ್ಲ ಅಲ್ಲೇ ಈಗ ಬಂದ Tuition. ಏ ಹೌದೇನಾ? ಎಲ್ಲಿ ಹೋಗಿದ್ರಿ? ಓಕೆ, ಮತ್ತಿನ್ನು ಹೋಗಿ ಬಂದಾನಂತಲ ಅಲ್ಲೇ. ನೋಡ್ರಿ ನಮ್ಮ ಹುಡುಗರು ಹೆಂಗದಾರ. ಅವ್ನು ಬೆಂಗಳೂರು ಹೋಗಿದ್ನಂತ. ಇಲ್ಲಿ ಬೆಂಗಳೂರು ಹೋಗೋ ಒಂದ್ ದಿವಸ ಬೆಳಗಾವಿಯಿಂದ ಒಂದು ನಿನ್ನೆ ಬೆಂಗಳೂರು ಹೋಗಲ್ಲ Tuition ಬಂದ. ಯಾವ ಬೆಂಗಳೂರು ಹೋಗಿದ್ದಪ್ಪ ಅಮ್ಮ? ಯಾವ ಬೆಂಗಳೂರು ಹೋಗಿದ್ದೆ? ಕಿತ್ತೂರಿ ಹೋಗಿ ಕಿತ್ತೂರಿ ಹೋಗಿದ್ದೆ, ಹೌದಾ? ಎಲ್ಲೋಗಿದ್ರಿ ನಿನ್ನೆ? ಎಲ್ಲಿ ಇಲ್ಲ. ದಿನ ಊರು ಹೇಳಲೆ ಭಾಳ ಎಷ್ಟು ಊರಿಗೆ ಹೋಗಿದ್ದಿ ನಿನ್ನೆ? ಬೆಂಗಳೂರು ಹೋಗ್ಬಂದು ಕಿತ್ತೂರು ಹೋದಿ ಮತ್ತ? ಹಾಂ, ಹೋಮ್ವರ್ಕ್ ಕೊಡ್ರಿ. ಚ ಹೋಮ್ವರ್ಕ್ ಚೆಕ್ ಮಾಡತ್ತೇನ್ರಿ ನಾ ಎಲ್ಲರದು.
ಕರೆಕ್ಟ್.
ಇದ್ಯಾರ್ದು?
ನಂದು ಕರೆಕ್ಟ್ ಐತಕ್ಕ.
ಎಸ್, ಗುಡ್. ಎಲ್ಲ ಕಲ್ಕೊಂಬಂದಿರಿ?
ಹತ್ತು ಸಲ ಬರ್ದೇನ.
ಹಾಂ ಬಂದಿರಿ.
ಕಲ್ಕೊಂಡ್ ಬಂದೆ, ಕರೆಕ್ಟ್ ಐತಿ.
ಹಾಂ, ಗುಡ್, ಕರೆಕ್ಟ್ ಐತಿ. Yes, good girl. ಹೇಳ್ಕೊಟ್ರು ಐಶ್ವರ್ಯ ರೈ, ತನುಶ್ರೀ, ಅಯ್ಯೋ ಶ್ರಾವಣಿ.
ಇಲ್ಲ. ಇಲ್ಲ.
ನಗ್ವಾಡ್ ತಗೊಂಡ ನಿಂಗೆ ಗೊತ್ತೈತಲ್ಲ, ನೀನೇ ಹೇಳ್ಕೊಟ್ಟಿ. ಹೇಳ್ಕೊಟ್ಟಾಳೋದಿಲ್ಲ?
ಇಲ್ಲಕ್ಕ.
ನಿಜ ಹೇಳ ಐಶು, ಮಾಡಾತಿದ.
ಇಲ್ಲಕ್ಕ, ಮಾಡಾತೀನಿ.
ಗುಡ್ ಗರ್ಲ್ ಆಗ್ಯಾರ ಅದ. ವೇದಾಂತ, ಇದು ಅದ್ವಿತ್ ಹೋಮ್ವರ್ಕ್ ಹೋಮ್ವರ್ಕ್ ಕೊಡ್ಲಾ? ಎಷ್ಟು ಮಾಡಿ?
ನಾ
ಇದ್ಯಾರ್ದು ನಿಂದ?
ಸಲ ಬರ್ತಿದ್ದೆ.
ಏ ಬರಿಬೇಕಲ್ಲ ಇನ್ನೊಂದು ಟೈಮ. ವೇದಾಂತ್, ಅದ್ವಿತ ಬರಿ. ಬರ್ತಾಯು? ಹಾಂ, ಓಕೆ. ನಿಂಗ ಎಲ್ಲಿ ತನ ಬರ್ತಾವ ವರ್ಡ್ಸಿಗ? ಹಾಂ, ಇನ್ನೂರು. ಹಾಂ, ಮಾಡ್ಬೇಕು. ಏ ತಂಬೈಲೆ ವರ್ಡ್ಸ್ ಇದನ್ನ ಇಂಗ್ಲೀಷ್ ಬುಕ್ ತೆಗಿಲ್ ನೋಡೋಣ. ನೀನೇ ಇಟ್ಕೊಲ. ತೆಗದ್ರಿ? ವೇದಾಂತ ಬರಿ ಜಲ್ದಿ, ಅಮ್ಮ ಹಾತನ ಬರಿ.
ಓಕೆ, ನಿಮ್ಗೊಂದು ರೈಮ್ಸ್ ಹೇಳ್ಕೊಡ್ತೀನಿ. ಏನತ್ತು? ಹಾಂ.
ಮುಂದೆ ಬರ್ತಾಳೆ.
ಹಾಂ, ನಿಮಿಷ. ಹೋಮ್ವರ್ಕ್ ಎಲ್ಲರೂ ಮಾಡಿರೋದಿಲ್ಲ? ಹಾಂ, ಎಲ್ಲರೂ ಚೆಕ್ ಮಾಡತ್ತೀಗ. ನಿಂದಪ್ಪ?
ನಾನು ಮಾಡಿ ಬೈಪಟ್.
ಹಾಂ, ಎಲ್ಲರೂ ವರ್ಡ್ಸ್ ಕಲ್ತೀರಿ, ಕಲಿಯಾಕತ್ತಿ ನೀನವ? ಹಾಂ, ಓಕೆ, ಕಲೀರಿ, ಅಭ್ಯಾಸ ಮಾಡ್ರಿ.
ಮತ್ತೆ ಬೈಪಟ್ ಮಾಡಿ.
ಹಾಂ, ಓಕೆ. ಹ್ಞೂ, ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್.